ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಮಚಂದ್ರ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿ ಕನ್ನಡ ಪುಸ್ತಕದಲ್ಲಿನ ಕೆಮ್ಮನೆ ಮೀಸೆವೊತ್ತೆನೇ ಎಂಬ ಪದ್ಯದ ರಸಪ್ರಶ್ನೆ ಪ್ರಶ್ನೆಗಳನ್ನು ತಿಳಿಸಲಾಗಿದೆ. ಕನ್ನಡದ ಆದಿಕವಿ ಯಾರು? ಲಕ್ಷ್ಮೀಶ, ಕುಮಾರವ್ಯಾಸ, ಪಂಪ, ರನ್ನ. ಸರಿಯಾದ ಉತ್ತರ ಪಂಪ. ಪಂಪ ಕವಿಯ ಕಾಲ ಒಂಬೈನೂರ ನಲವತ್ತೊಂಬತ್ತು, ಸಾವಿರದ ಐನೂರ ಐವತ್ತು, ಒಂಬೈನೂರ ಎರಡು, ಸಾವಿರದ ನಾನ್ನೂರ ಮೂವತ್ತು. ಸರಿಯಾದ ಉತ್ತರ ಒಂಬೈನೂರ ಎರಡು. ಪಂಪ ಕವಿಯ ಸ್ಥಳ ಕೋಳಿವಾಡ, ದೇವನೂರು, ಮುಧೋಳ, ವೆಂಗಿಮಂಡಳದ ವೆಂಗಿಪಳು. ಸರಿಯಾದ ಉತ್ತರ ವೆಂಗಿಮಂಡಳದ ವೆಂಗಿಪಳು. ಕೆಳಗಿನ ಕೃತಿಗಳಲ್ಲಿ ಪಂಪ ಕವಿಯ ಕೃತಿ ಪಂಪ ಭಾರತ, ಗದುಗಿನ ಭಾರತ, ಕುಮಾರವ್ಯಾಸ ಭಾರತ, ಜೈಮಿನಿ ಭಾರತ. ಸರಿಯಾದ ಉತ್ತರ ಪಂಪ ಭಾರತ. ಸಂಸಾರ ಸಾರೋದಯ, ಇಲ್ಲಿ ತಪ್ಪಾಗಿದೆ, ಸರ್ವೋದಯ ಅಂತಿದೆ. ಸಂಸಾರ ಸಾರೋದಯ ಎಂಬ ಬಿರುದು ಯಾವ ಕವಿಯದ್ದು? ರನ್ನ, ಲಕ್ಷ್ಮೀಶ, ಪಂಪ, ಕುಮಾರವ್ಯಾಸ. ಸರಿಯಾದ ಉತ್ತರ ಪಂಪ. ಪ್ರತಿಹಾರಿ ಪದದ ತದ್ಭವ ರೂಪ ಪಡಿಯರ, ದ್ವಾರಪಾಲಕ, ಸೇವಕ, ಕಾವಲುಗಾರ. ಸರಿಯಾದ ಉತ್ತರ ಪಡಿಯರ. ಅವನೀತಳ ಪದದ ಅರ್ಥ ರಾಜ್ಯ, ಭೂಮಂಡಳ, ಊರು, ದೇಶ. ಸರಿಯಾದ ಉತ್ತರ ಭೂಮಂಡಳ. ದ್ರೋಣನು ಪರಶುರಾಮರಲ್ಲಿಗೆ ಬಂದುದು ವಿದ್ಯೆಗಾಗಿ, ದ್ರವ್ಯಾರ್ಥಿಯಾಗಿ, ಸ್ನೇಹಕ್ಕಾಗಿ, ಮಾತನಾಡಿಸಲು. ಸರಿಯಾದ ಉತ್ತರ ದ್ರವ್ಯಾರ್ಥಿಯಾಗಿ. ದ್ರೋಣನು ಯಾರೊಡನೆ ಪರಶುರಾಮನ ಬಳಿಗೆ ಬಂದನು? ಹೆಂಡತಿಯೊಡನೆ, ಅಶ್ವತ್ಥಾಮನೊಡನೆ, ಶಿಷ್ಯರೊಡನೆ, ಗುರುವಿನೊಡನೆ. ಸರಿಯಾದ ಉತ್ತರ ಅಶ್ವತ್ಥಾಮನೊಡನೆ. ದ್ರೋಣನ ಬಾಲ್ಯ ಸ್ನೇಹಿತ ಯಾರು? ಪರಶುರಾಮ, ದ್ರುಪದ, ಅಶ್ವತ್ಥಾಮ, ಅರ್ಜುನ. ಸರಿಯಾದ ಉತ್ತರ ದ್ರುಪದ. ವಿದ್ಯಾಧನಮೇ ಧನಮಪ್ಪುದು ಎಂದು ಹೇಳಿದವರು ಯಾರು? ದ್ರೋಣ, ಪರಶುರಾಮ, ದ್ರುಪದ, ಅಶ್ವತ್ಥಾಮ. ಸರಿಯಾದ ಉತ್ತರ ದ್ರೋಣ. ನಜ ಭಜ ಜಜರ ಗಣಗಳು ಬಂದರೆ ಅದು ಈ ವೃತ್ತ. ಸ್ರಗ್ಧರಾವೃತ್ತ, ಮಹಾಸ್ರಗ್ಧರಾವೃತ್ತ, ಉತ್ಪಲಮಾಲಾವೃತ್ತ, ಚಂಪಕಮಾಲಾವೃತ್ತ. ಸರಿಯಾದ ಉತ್ತರ ಚಂಪಕಮಾಲಾವೃತ್ತ.
ನಾಣಿಲಿ ಪದ ಈ ಸಮಾಸಕ್ಕೆ ಉದಾಹರಣೆ. ದ್ವಂದ್ವ ಸಮಾಸ, ಗಮಕ ಸಮಾಸ, ತತ್ಪುರುಷ ಸಮಾಸ, ಬಹುವ್ರೀಹಿ ಸಮಾಸ. ಸರಿ, ಇಲ್ಲಿ ಸಮವಾಸ ಅಂತಿದೆ, ಸಮಾಸ ಅದು. ಇದು ಸರಿಯಾದ ಉತ್ತರ ಬಹುವ್ರೀಹಿ ಸಮಾಸ. ನೊಳವಿಂಗೆ ಕುಪ್ಪೆ ವರಂ ಎಂದು ದ್ರೋಣ ಯಾರನ್ನು ಕುರಿತು ಹೇಳಿದ್ದು? ಪರಶುರಾಮ, ಅರ್ಜುನ, ಭೀಮ, ದ್ರುಪದ. ಸರಿಯಾದ ಉತ್ತರ ದ್ರುಪದ. ದ್ರವ್ಯಾರ್ಥಿ ಪದ ಈ ಸಂಧಿಗೆ ಉದಾಹರಣೆ. ವೃದ್ಧಿ ಸಂಧಿ, ಸವರ್ಣ ದೀರ್ಘ ಸಂಧಿ, ಅನುನಾಸಿಕ ಸಂಧಿ, ಗುಣಸಂಧಿ. ಸರಿಯಾದ ಉತ್ತರ ಸವರ್ಣ ದೀರ್ಘ ಸಂಧಿ. ಧನ್ಯವಾದಗಳು ಎಲ್ಲರಿಗೂ, ನಮಸ್ಕಾರ.